ಬಿರುಗಾಳಿ ಸಹಿತ ಭಾರಿ ಮಳೆಗೆ ದಾಳಿಂಬೆ ತೋಟ, ಇಡೀ ತೋಟ ನೆಲಕಚ್ಚಿಬಿಟ್ಟಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ದಾಳಿಂಬೆ ಬೆಳೆ ತನ್ನ ಕೈಗೆ ಸಿಗುತ್ತೆ ಅನ್ನುವ ಖುಷಿಯಲ್ಲಿದ್ದ ರೈತ ಈಗ ಏಕಾಏಕಿ ಸುರಿದ ಧಾರಾಕಾರ ಗಾಳಿ ಮಳೆಗೆ ಕಣ್ಣೆದುರುಗಡೆನೆ ಕೆಲವೇ ದಿನಗಳಲ್ಲಿ ಕೈಗೆ ಸೇರಬೇಕಾಗಿದ್ದಂಥ ಬೆಳೆ ನೆಲಸಮ ಆಗಿರೋದನ್ನ ನೋಡಿ ಕಣ್ಣೀರಿಡ್ತಿದ್ದಾನೆ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಹೂಡಾ ಗ್ರಾಮದಲ್ಲಿ ರೈತ ಬೆಳೆದಿದ್ದಂಥ ದಾಳಿಂಬೆ ನೆಲಕಚ್ಚಿ ಹೋಗಿದೆ. ಮಲ್ಲಯ್ಯ ರೆಡ್ಡಿ ಅನ್ನೋರ್ಗೆ ಸೇರಿರುವಂತಹ ಹದಿಮೂರು ಎಕರೆ ತೋಟ ಇದು. ಹದಿಮೂರು ಎಕರೆ ತೋಟದಲ್ಲಿರುವ ಅಷ್ಟೂ ಗಿಡಗಳು ನೆಲಸಮ ಆಗಿವೆ, ಮ್ಯಾಟ್ ಹರಿದೋಗ್ಬಿಟ್ಟಿದೆ. ಇನ್ನೊಂದು ಹದಿನೈದು ದಿನ ಬಿಟ್ಟಿದ್ರೆ ಆ ಎಲ್ಲ ಬೆಳೆ, ಅಷ್ಟೂ ದಾಳಿಂಬೆ ಬೆಳೆ ಆ ರೈತರ ಕೈ ಸೇರ್ಬೇಕಿತ್ತು. ಸುಮಾರು ಆರು ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರು ದಾಳಿಂಬೆ ಬೆಳೆಯನ್ನ ಬೆಳೆದಿದ್ರು ಮಲ್ಲಯ್ಯಸ್ವಾಮಿ ರೆಡ್ಡಿ. ಐದು ಎಕರೆಗೆ ಇನ್ ಇಪ್ಪತ್ಮೂರು ಲಕ್ಷ ಖರ್ಚು ಮಾಡಿದ್ರು. ಮತ್ತೊಬ್ಬ ರೈತರದ್ದು ಅವ್ರದ್ದು ಬೆಳೆ ಹಿಂಗೆ ಹಾನಿಯಾಗಿದೆ. ಮಳೆಗೆ ಒಂದ್ ಕಡೆ ದಾಳಿಂಬೆ ಕೊಳೆತು ಹೋಗ್ತದ ಇದ್ರೆ ಇನ್ನೊಂದ್ ಕಡೆ ಭಾರಿ ಗಾಳಿ ಆಗಿರೋದ್ರಿಂದ ಇನ್ನೇನು ಸ್ವಲ್ಪ ದಿನದಲ್ಲಿ ಕೈಗೆ ಸಿಗಬೇಕಾಗಿದ್ದಂತ ಫಸಲಿಗೆ ಬಂದಿದ್ದಂತಹ ಬೆಳೆ ನೆಲಕಚ್ಚಿ ಹೋಗ್ಬಿಟ್ಟಿದೆ. ಸಂಪೂರ್ಣವಾಗಿ ಆ ಬೆಳೆಯನ್ನ ಕಳ್ಕೊಂಡು ರೈತ ಕಣ್ಣೀರಿಡ್ತಿದ್ದಾನೆ.
ಯಾರಲ್ಲ ಮಟ ನಾನೇ ಬಂದೆ
ನಾನು ಮಾಡಿದ್ರೆ ಬರ್ತೀನಿ.
ಯಾರಲ್ಲ ಅದನ್ನ ಸೀಟ್ ದಿನ ಬಂದಿಲ್ಲ, ಸೀಟ್ ಯಾರು ಬಂದಿಲ್ಲ.
ಏನು ಇದು
ನಾನು ನೋಡಪ್ಪ, ಕುರಿ ಸೇರಿಂಗ್ ಮಾಡಿದಾಗ ಚಂದ ಶಿವಶಂಕರ್ ಅವರು ಕೊಟ್ಟರು ನಂಬರ್.
ಹ್ಞೂ, ಗೌರ್ಮೆಂಟ್ ಆಯ್ತು, ಮಾದೇವನ ಯಾರು ಹೋಗ್ಯಾರ.
ಈಗ ಯಾರಿಗೆ ಮಾಡಿ ಮಾತಾಡ?